ಈ ವಿಡಿಯೋದಾಗ ಒಂದು ಟ್ಯಾಕ್ಟ್ರು, ಒಂದು ಎರಡು ಗಾಡಿ ಟಿಲ್ಲರು ಎರಡು ಮಾರಾಟಕ್ಕಿವೆ. ಟ್ಯಾಕ್ಟ್ರ್ ಯಾವುದೈತಿ, ಟಿಲ್ಲರ್ ಯಾವುದೈತಿ, ಅದ್ರ ಮಾಡಲ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ, ಆಮೇಲೆ ಟ್ಯಾಕ್ಟ್ರ್ ಎಷ್ಟು HP ಐತಿ, ಲೊಕೇಶನ, ಫೈನಲ್ ರೇಟ ಎಲ್ಲ ಇನ್ಫಾರ್ಮೇಷನ ಇದೇ ವಿಡಿಯೋದಾಗ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ. ನಮ್ಮ ವಿಡಿಯೋ ಹೊಸಬ್ರು ಯಾರೇ ಫೇಸ್ಬುಕ್ ಪೇಜ್ದಾಗ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ, ವಿಡಿಯೋ ಪೂರ್ತಿ ನೋಡಿರಿ. ಆಮೇಲೆ ಯೂಟ್ಯೂಬ್ನಾಗ ನೋಡ್ತಾ ಇದ್ದರೆ ಅಲ್ಲಿ ಕೂಡ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗಾದರೆ ಬನ್ನಿ ಗೆಳೆಯರೆ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರೆ, ಒಂದು ಟ್ಯಾಕ್ಟ್ರು ಐಸರ್ 480, ಆಮೇಲೆ ಒಂದು ಎರಡು ಗಾಡಿ ಟೇಲರ್, ಎರಡು ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಮಾಡಲ್ 2016ದವ. ಮತ್ತೀಗ ಎರಡನೇ ಓನರ್ ಯೂಸ್ ಮಾಡ್ತಾ ಇದ್ದಾರೆ. ಇನ್ನು ತೊಗೊಳೋರು ನೀವು ಮೂರನೇ ಓನರ. ಗೆಳೆಯರೆ, ಟ್ಯಾಕ್ಟ್ರು ಕಂಡೀಷನ್ ಐತಿ, ಟೇಲರು ಕಂಡೀಷನ್ ಐತಿ. ಟ್ಯಾಕ್ಟ್ರ್ ಹುಡ್ಡ ಐತಿ, ಬಂಪರ್ ಐತಿ, ಟೈರ್ ಕೂಡ ಕಂಡೀಷನ್ ಅದಾವ. ಆಮೇಲೆ ಟ್ರಾಲಿ ಕೂಡ ಒಳ್ಳೇದೈತಿ, ಅದ್ರ ಟೈರ್ ಕೂಡ ಕಂಡೀಷನ್ ಅದಾವ. ಟ್ಯಾಕ್ಟ್ರು ವಿತ್ ಟೇಲರ್ ಎರಡು ಕಡಿಮೆ ರೇಟ್ನಾಗ ಯಾರು ತೊಗೊಳೋರ್ದ್ರ ಈ ವಿಡಿಯೋ ಪೂರ್ತಿ ನೋಡಿರಿ. ಸ್ಕಿಪ್ ಮಾಡಿ ವಿಡಿಯೋ ನೋಡಿದ್ರೆ ವಿಡಿಯೋದಲ್ಲಿ ಏನೂ ಅರ್ಥ ಆಗಂಗಿಲ್ಲ. ಮತ್ತು ಆದಷ್ಟು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿರಿ. ಗೆಳೆಯರು, ಟ್ಯಾಕ್ಟ್ರು ಪ್ಲಸ್ ಟೇಲರ್ದ ಲೊಕೇಶನ್ ಬೆಳಗಾವಿ ಸಿಟಿ ಅಂತ ಹೇಳ್ಯಾರ. ಎರಡು ಕರ್ನಾಟಕ ಪಾಸಿಂಗ್ ಅದಾವ. ಪೇಪರ್ಸು ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಮತ್ತು ಟಯರ 40% ಅದಾವ. ಟ್ಯಾಕ್ಟ್ರ 40 HP tractor ಬರ್ತೈತಿ. ಟ್ರಾಲಿ ಕೂಡ ಒಳ್ಳೇದೈತಿ. ಇವೆರಡು ತುರ್ದು ಕೂಡಿ ಫೈನಲ್ ರೇಟ 4,80,000 ಹೇಳ್ಯಾರ. ಇನ್ನೊಂದು ಚೂರು ಕಡಿಮೆ ಕಡಿಮೆ ಅಂದ್ರೆ 4,30,000 ತನಕ ಬಂದ್ರೆ ಟ್ಯಾಕ್ಟ್ರು ಟೇಲರು ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಇದ್ದರೆ ಎರಡೂ ಖರೀದಿ ಮಾಡ್ಕೋಬೋದು. ಮತ್ತು ನಿಮ್ಗೆ ಇದ್ರದ್ದು ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾತಂದ್ರೆ ಇದೇ ವಿಡಿಯೋ ಟೈಟಲ್ದಾಗ ಮಾಲಕರದ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಮತ್ತು ನಮ್ಮ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು.